Neenadenaa serial ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಈ ಒಂದು ಧಾರಾವಾಹಿಯಲ್ಲಿ ತುಂಬಾ ಚೆನ್ನಾಗಿ ದಿಲೀಪ್ ಮತ್ತೆ ಖುಷಿ ಅವರು ನಟಿಸ್ತಾ ಇದ್ದಾರೆ. ಇದೀಗ ವಿಕ್ರಮ್ ಪಾತ್ರಧಾರಿಯ ಅದ್ಭುತವಾದಂತ ಹೀರೋ ವೇದ ತುಂಬಾ ಚೆನ್ನಾಗಿ ಅವರೊಟ್ಟಿಗೂ ಕೂಡ ಇದ್ದಾರೆ. ಅವರೀಗ ಹೊಸ ಮನೆ ಗೃಹ ಪ್ರವೇಶವನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಹೊಸದೊಂದು ಮನೆಯನ್ನ ಕಟ್ಟಿಸಿರುವಂತದ್ದು. ಈಗ ತುಂಬಾನೇ ಖುಷಿಯಾಗಿ ಇನ್ವೈಟ್ ಮಾಡಿದ್ದಾರೆ. ಪೂಜೆಯಲ್ಲಿ ಇಬ್ರು ಕೂಡ, ಅಂದ್ರೆ Vikram Veda ಇಬ್ರು ಕೂಡ ಭಾಗಿಯಾಗಿದ್ದಾರೆ. ದಿಲೀಪ್ ಮತ್ತೆ ಖುಷಿ ಅಂತ ಇವರ ನಿಜವಾದ ಹೆಸರು. ಸ್ನೇಹಿತರು ಕೂಡ ಈ ಒಂದು ಫಂಕ್ಷನ್ಗೆ ಬಂದಿರ್ತಾರೆ. ತುಂಬಾ ಚೆನ್ನಾಗಿ ಫೋಟೋಸ್ ಗಳನ್ನು ಕೂಡ ತೆಗೆಸ್ಕೊಂಡಿದ್ದಾರೆ. ಈ ಒಂದು ಜೋಡಿಯನ್ನ ನೋಡಿ ಹೊಸ ಮನೆ ಕೂಡ ಆಗೋಯ್ತು. ಸೊ ಇಬ್ರು ಕೂಡ ಮದುವೆ ಆಗ್ಬಿಡಿ ಅಂತ ತುಂಬಾ ಜನ ಕಮೆಂಟ್ಸ್ ಗಳನ್ನು ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಒಂದು ಜೋಡಿ ಅಷ್ಟು ಕ್ಯೂಟ್ ಆಗಿದೆ, ನೋಡಕ್ಕೆ ತುಂಬಾನೇ ಚೆನ್ನಾಗಿದ್ದಾರೆ ಇಬ್ರು ಕೂಡ. ಧಾರಾವಾಹಿ ಒಟ್ಟಿಗೆ ಹಲವು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಮತ್ತೆ ತುಂಬಾ ವರ್ಷಗಳ ಚಿರಪರಿಚಯ. ಮಂಗಳೂರು ಹುಡುಗ ದಿಲೀಪ್ ಅವರು ಖುಷಿ ಅವ್ರನ್ನ ಮದುವೆ ಆದ್ರೆ ಚೆನ್ನಾಗಿರುತ್ತೆ ಎಂಬುದು ಜನರ ಅಭಿಪ್ರಾಯ ಆಗಿರುತ್ತೆ. ಸೊ ಹೀಗಾಗಿ ಎಲ್ಲರೂ ಕೂಡ ಅದೇ ರೀತಿ ಕಮೆಂಟ್ಸ್ ಮಾಡ್ತಿದ್ದಾರೆ. ಆದ್ರೆ ನಾವು ಸ್ನೇಹಿತರೆ ಅಂತ ಇಲ್ಲಿ ತನಕ ಹೇಳ್ಕೊಂಡ್ ಬಂದಿದ್ದಾರೆ. ಬಟ್ ಕ್ಲೋಸ್ ಆಗಿರುವಂತ ಫೋಟೋಸ್ಗಳು ಯಾವಾಗ್ಲೂ ಕೂಡ ಪೋಸ್ಟ್ ಮಾಡ್ತಾರೆ, ಒಟ್ಟಿಗೆ ಡ್ಯಾನ್ಸ್ ಮಾಡ್ತಾರೆ, ಒಟ್ಟಿಗೆ ಬೇರೆ ನಡೆಸ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನ್ ಬೇಕು? ಅಭಿಮಾನಿಗಳಂತೂ ತುಂಬಾನೇ ಖುಷಿ ಪಡೋದು ಗ್ಯಾರಂಟಿ. ನಿಮ್ಗೆ ಅನ್ಸುತ್ತೆ? ಮತ್ತೆ ಗೃಹ ಪ್ರವೇಶವನ್ನ ತುಂಬಾ ಚೆನ್ನಾಗಿ ಸಾಂಪ್ರದಾಯಿಕವಾಗಿ ಮಾಡ್ತಾರೆ. ಕಂಪ್ಲೀಟ್ ಒಂದು ಪೂಜೆ ಆಗಿರ್ಬೋದು ಎಲ್ಲವೂ ಕೂಡ. ತಂದೆ ತಾಯಿ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ. ಎಲ್ಲರ ಒಂದು ಸಮ್ಮುಖದಲ್ಲಿ ಫೋಟೋಸ್ಗಳನ್ನು ಕೂಡ ತೆಗೆಸ್ಕೋತಾರೆ ದಿಲೀಪ್ ಮತ್ತೆ ಖುಷಿ ಅವರು. ಜನತೆಗಂತೂ ಈ ಒಂದು ಜೋಡಿನ ತುಂಬಾ ಇಷ್ಟ. ಮತ್ತೆ Neenadenaa ಧಾರಾವಾಹಿ ಎಸ್ಪೆಷಲಿ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಅತಿ ಹೆಚ್ಚು TRP ಹಲವು ವರ್ಷಗಳಿಂದ ಧಾರಾವಾಹಿ ಬರ್ತಿರುವಂತ ಕಾರಣ ಜನರಂತೂ ಮಿಸ್ ಮಾಡದೆ ನೋಡ್ತಾರೆ ಪ್ರತಿದಿನ ಕೂಡ ಅಷ್ಟೇನೆ. ಚೆನ್ನಾಗಿ ಬರ್ತಾ ಇದೆ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಖುಷಿ ಅವರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇನ್ನ ದಿಲೀಪ್ ಅವರು ಕೂಡ ಅದ್ಭುತವಾದಂತಹ ಡ್ಯಾನ್ಸರ್, ಜೊತೆಗೆ ಸೂಪರ್ ಆಗಿ ಫೈಟ್ ಮಾಡ್ತಾರೆ. ಇವರಿಗೆ ಹೀರೋ ಆಗ್ಬೇಕು ಸಿನಿಮಾದಲ್ಲಿ ಎಂಬ ಒಂದು ಬಹುದೊಡ್ಡ ಕನಸಿದೆ. ಆ ಕನಸು ನನಸು ಮಾಡ್ಕೊಳ್ಳೋಕೆ Serial ಅಲ್ಲಿ ಹಲವು ವರ್ಷಗಳಿಂದ ನಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡೋಣ ಯಾವಾಗ ಕನಸು ನನಸಾಗುತ್ತೆ ಅಂತ. ತಪ್ಪದೆ ವಿಶ್ ಮಾಡಿ. ಜೋಡಿಯಾಗಿದೆ, ಮದುವೆ ಆದ್ರೆ ಹೇಗಿರುತ್ತೆ? ತಪ್ಪದೆ ಕಮೆಂಟ್ ಮಾಡಿ.